ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಪುಟಾಣಿ ಪೇಂಟರ್ಗಳು. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಇವತ್ತು ಸ್ಕೂಲಿಗೆ ರಜೆ. ವೀಣಾ ಮತ್ತು ವಿನಯ್ ತೋಟದಲ್ಲಿ ಆಡುತ್ತಿದ್ದರು. ಅಲ್ಲಿ ಎಲ್ಲ ಕಡೆ ಪೇಂಟ್ ಡಬ್ಬಿಗಳಿದ್ದವು. ಅಲ್ಲಿ ಬಿಳಿ, ಕೆಂಪು, ಹಸಿರು, ನೀಲಿ ಮತ್ತು ಹಳದಿ ಬಣ್ಣದ ಪೇಂಟ್ಗಳಿದ್ದವು. ಒಬ್ಬ ಪೇಂಟರ್ ಏಣಿಯ ಮೇಲೆ ನಿಂತು ಮತ್ತೊಬ್ಬ ಉಯ್ಯಾಲೆಯಲ್ಲಿ ತೂಗಾಡುತ್ತಾ ಬಣ್ಣ ಬಳಿಯುತ್ತಿದ್ದ. ನಾವು ನಿಮ್ಮ ಜೊತೆ ಬಣ್ಣ ಬಳಿಯಬಹುದಾ? ವೀಣಾ ವಿನಯ್ ಕೇಳಿದರು. ಪೇಂಟರ್ ಇಬ್ಬರಿಗೂ ಒಂದೊಂದು ಬ್ರಷ್ ಕೊಟ್ಟ. ಗೇಟಿನ ಒಳಭಾಗಕ್ಕೆ ನೀನು ಬಣ್ಣ ಹಚ್ಚು ಎಂದು ವೀಣಾಗೆ, ನೀನು ಹೊರಭಾಗಕ್ಕೆ ಬಣ್ಣ ಬಳಿ ಎಂದು ವಿನಯ್ಗೆ ಹೇಳಿದ. ಇಬ್ಬರು ಒಂದೊಂದು ಪೇಂಟ್ ಡಬ್ಬಗಳನ್ನು ಎತ್ತಿಕೊಂಡು ಕೆಲಸ ಶುರು ಮಾಡಿದರು. ವೀಣಾ ಗೇಟ್ನ ಒಂದು ಕಡೆಗೆ ಬಣ್ಣ ಬಳಿಯುತ್ತಾ ಹೋದಳು. ವಿನಯ್ ಗೇಟ್ನ ಇನ್ನೊಂದು ಕಡೆಗೆ ಬಣ್ಣ ಹಚ್ಚುತ್ತಾ ಹೋದನು. ಪೇಂಟ್ ನೆಲದ ಮೇಲೆ ಚೆಲ್ಲಿತು, ಗೋಡೆ ಮೇಲೆ ಸಿಡಿಯಿತು, ಪೇಂಟ್ ಅವರ ಮೇಲೂ ಚೆಲ್ಲಿತು. ಇಬ್ಬರು ಕೊಟ್ಟ ಕೆಲಸ ಮುಗಿಸಿದರು. ಅವರು ನೆಲದ ಮೇಲಾಗಿದ್ದ ಬಣ್ಣದ ಕಲೆಗಳನ್ನು ಒರೆಸಿದರು. ಗೋಡೆ ಮೇಲೆ ಸಿಡಿದಿದ್ದ ಬಣ್ಣದ ಕಲೆಗಳನ್ನು ಉಜ್ಜಿ ತೆಗೆದರು. ಇಬ್ಬರ ಮೇಲೂ ಸಿಡಿದಿದ್ದ ಬಣ್ಣವನ್ನು ಒರೆಸಿಕೊಂಡರು. ನನ್ನ ಕೆಂಪು ಗೇಟ್ ಎಷ್ಟು ಚೆನ್ನಾಗಿದೆ ಎಂದಳು ವೀಣಾ. ನನ್ನ ಹಸಿರು ಗೇಟು ಚೆನ್ನಾಗಿದೆ ಎಂದ ವಿನಯ್. ಅಯ್ಯೋ, ನೀವು ಗೇಟಿನ ಒಳಗೆ ಮತ್ತು ಹೊರಗೆ ಬೇರೆ ಬೇರೆ ಪೇಂಟ್ ಹಚ್ಚಿ ಬಿಟ್ಟಿರಿ ಎಂದು ಕಿರುಚಿದ ಪೇಂಟರ್. ಪರವಾಗಿಲ್ಲ, ಅದು ಹಾಗೆ ಇರಲಿ ಎಂದರು ಅಮ್ಮ.